Hello everyone, welcome back to Preethi's Prapancha. Sunday ಮಾರ್ನಿಂಗಿಂದ vlog start ಮಾಡ್ತಾ ಇದ್ದೀನಿ. ಇವತ್ತು ಎರಡು ಫಂಕ್ಷನ್ಸ್ ಇದೆ, ಅಟೆಂಡ್ ಮಾಡಬೇಕು. ಒಂದು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕಡೆಯಿಂದ ಒಂದು ಕಾರ್ಯಕ್ರಮ ಇದೆ, ಹಾಗೆ ಇನ್ನೊಂದು ನಮ್ಮ ಕೊಲೀಗ್ ಮನೆ ಗೃಹ ಪ್ರವೇಶ ಇದೆ. ಎರಡಕ್ಕೂ ಹೋಗಬೇಕು. ಹಾಗಾಗಿ ಸ್ಕೂಲ್ ಕಡೆಯಿಂದನೇ ವ್ಯಾನ್ ವ್ಯವಸ್ಥೆ ಇತ್ತು. ಇವತ್ತು ಸಂಡೇ ಆದರೂ ಸ್ವಲ್ಪ ಬೇಗನೆ ಎದ್ದು ಅಪ್ಪ ಮಗ ಮನೇಲಿ ಇರ್ತಾರೆ ಅಂತ ಹೇಳ್ಬಿಟ್ಟು ಅವರಿಗೋಸ್ಕರ ಪಾಲಕ್ ಪಲಾವ್ ಮಾಡಿದೆ. ಫೈನಲಿ ವ್ಯಾನ್ ಬಂತು ಅಂತ ಹೊರಟೆ.
ಇವಾಗ ಇಬ್ರು ಸ್ಪ್ಲಿಟ್ ಆದ್ರು, ಆ ಕಡೆಯಿಂದ ಈ ಕಡೆ. ಇವಳ್ದು ಜುಟ್ಟು ಬಿಚ್ಚೋಗ್ಬಿಟ್ಟೈತೆ, ಅವ್ರ ಅಮ್ಮ ಸರಿಗೆ ಹಾಕೊಂಡ್ ಬಂದಿಲ್ಲ. ಇವಳ್ದು ಜುಟ್ಟು ಅವರಮ್ಮ
ಇವತ್ತೆಲ್ಲ ಪ್ರೀತಿ ಮಾತಾಜಿ ಜೊತೆನೇ ಇದೆ ಚಿನ್ನಿ, ಆಯ್ತಾ?
ಆಯ್ತು ಇರ್ರ, ಅವ್ರ ನನ್ನ ಜೊತೆ ಇದ್ರೆ ಏನು ಗಲಾಟೆ ಮಾಡಲ್ಲ.
ಇದ್ಯಾಕೆ ಮುಗಿ ಇನ್ನೊಂದು.
ಅದೇ ಜುಟ್ಟು ಹಾಕೊಳಕ್ಕೆ.
ಪ್ರಣೀತ್ ಬೇಡವಾ?
ನಾವು ಮೊದಲಿಗೆ ಹೋಗ್ತಾ ಇರೋದು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ವತಿಯಿಂದ ನಡೀತಾ ಇರೋಂತಹ ಭಾರತದ ಪ್ರತಿಭೆ ಮತ್ತು ಭಾರತದ ಅದ್ಭುತ ಪರಂಪರೆಯ ಮೂಲಕ ಒಂದು ಪ್ರಯಾಣ ಅನ್ನೋ ಕಾರ್ಯಕ್ರಮಕ್ಕೆ ಫಸ್ಟ್ ಹೋಗ್ತಾ ಇದ್ದೀವಿ.
ಬೇಗ ಬನ್ನಿ, ಬೇಗ ಬನ್ನಿ.
ಆ ಕಾರ್ಯಕ್ರಮ ಮುಗಿಸ್ಕೊಂಡು ನೆಕ್ಸ್ಟ್ ಗೃಹ ಪ್ರವೇಶಕ್ಕೆ ಹೋಗೋದು. ಇದ್ರ ಮಧ್ಯದಲ್ಲಿ ನಮಗೆ ಗಿಫ್ಟ್ಗಳನ್ನ ತೊಗೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಎಲ್ಲರೂ ಮಾತಾಡಿಕೊಂಡು ಏನೇನೋ ಗಿಫ್ಟ್ಗಳನ್ನ ಕೊಡೋ ಬದಲು ಗಿಡಗಳನ್ನ ತೊಗೊಂಡೋಗಿ ಕೊಟ್ಟರೆ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ಉಲ್ಲೇನಹಳ್ಳಿ ಹತ್ರ ಒಂದು ನರ್ಸರಿ ಹತ್ರ ನಿಲ್ಲಿಸಿದ್ದೀವಿ ಗಿಡಗಳನ್ನ ತೊಗೊಳ್ಳೋಣ ಅಂತ.
ಕಿಚನ್ ನಲ್ಲಿ ಇರ್ತಾರಲ್ಲ ಪಾಟ್ ಚಿಕ್ಕ ಚಿಕ್ಕವು, ಆ ಥರ ಕೊಡ್ತಾರೆ ಇಲ್ಲಿಲ್ಲ.
ಮನಿ ಪ್ಲಾಂಟ್ ಕೇಳ್ಬೇಕಿತ್ತು.
ಹಾ, ಮನಿ ಪ್ಲಾಂಟ್.
ಎಷ್ಟೊಂದು ಗಿಡಗಳಿದೆ. ನಾನು ನಮ್ಮನೆಗೆ ತಗೊಂಡೋಗ್ಬೇಕು money plant. We are all searching for beautiful and useful plant. ನಯನಕ್ಕ ಅಲ್ಲಿ ನೋಡಿ, ಸಡನ್ ಆಗಿ ನೋಡಿದಾಗ ನಮ್ಮ ಸಂಗೀತಗಾರರು ನೋಡ್ದಂಗಾಯ್ತು.
ಹೌದಾ? ನಂಗೆ ನಂಗೆ ಅನಿಸ್ಲಿಲ್ಲ.
ನಂಗೆ ಸಡನ್ ಆಗಿ ಅನಿಸ್ತು.
ಗೋಡಂಬಿ ಕನಿಬೇಕಾ?
ಬನ್ನಿ ಒಂದ್ಸತಿ.
ಹಂಸು ಅದು ಮುಟ್ಬಾರ್ದು. ಇವ್ರಿಬ್ರು ಯಾರ ಹೆಸರು ಗೊತ್ತಿಲ್ಲ, ಎರಡು ಹೆಸರು ಒಟ್ಟಿಗೆ ಕರಿಬೇಕು.
ನಂಗೂ ಗೊತ್ತಿಲ್ಲ, ನಾನು ಕಂಡಿದ್ದೀರಿ
ನಾನು ಅವ್ರ ಅಮ್ಮ ಇಬ್ಬರೇ ಕಂಡುಹಿಡಿಯೋರು.
ಏ ಅದ್ ಬೇಡ, ಅದು ಗಲ್ಗಲ್ಲಿಲು ಬೆಳೆದಿರ್ತಾರೆ, ಅದ ಸೋಸು ಬೇಡ ಅದು. ಇಲ್ಲ.
ಪ್ಲಾಂಟ್ ಇಲ್ವಾ?
Rose next week.
Money plant.
Money plant ಇದೆ.
ಇದೆಯಾ?
ಹಾಂ.
ನಾನು ಮನೆಗೆ ತಗೊಂಡೋಗ್ಬೇಕು.
ತಗೋದು ಇಲ್ಲ ಪಾಟಲ್ಲೂ ತಗೋದು. ನೋಡಿ, ಇದು ಇಂಡೋರ್ ಆಗುತ್ತೆ. ಆರ್ಕಿಡ್ ಗಿಡ ಇದೆ, ಆರ್ಕಿಡ್ಸ್, ರೌಂಡ್ ಆರ್ಕಿಡ್ಸ್.
ಮನಿ ಪ್ಲಾಂಟ್ ಇದೆನಾ?
ಇದೆ.
ವಿತ್ ಪಾಟ್ ಕೊಡ್ತಾರಾ?
ಹ್ಞೂ, ಇದಿಗೆ.
ಹೌದಾ? ಹಂಗಿದ್ರೆ ನಾನು ತಗೊಂಡಿದ್ರೆ ಆಗ್ತಾಯಿತ್ತು.
ನಮ್ಮ ಮನೆಗೆ ತೊಗೊಬೇಕು. ಇದು ಪಾಟು, ಪಾಟ್ಕೊಳ್ಳೋಂಥದ್ದು, ಹಬ್ಬಿಸ್ಕೊಂಡು ಹೋಗೋಕ್ಕೆ ಗಿಡಕ್ಕೆ. ಇದು ಜಸ್ಟ್ ಮೇಲ್ಗಡೆ ಹ್ಯಾಂಗ್ ಮಾಡೋದು.
ಇದು ಹಬ್ಬತ್ತೆ.
ಅದೇ ಹಬ್ಬುತ್ತೆ. ಇದು ಹ್ಯಾಂಗ್ ಮಾಡ್ಕೊಳ್ಳೋದು ಇದ್ರ ಸಮೇತನೇ. ಅದು ಮಾಮೂಲಿ ನೆಡ್ಬಹುದು.
ಪ್ರೀತಿ ಮನಿ ಪ್ಲಾಂಟ್ ತಗೊಂಡಿದ್ದಾರೆ, ಮನಿ ತಗೊಂಡಿದ್ದಾರೆ, ಮನಿ ಹಾಲು ಹೋಗ್ಲಿ ಅಂತ.
ಅವರ ದುಡ್ಡು ಅವ್ರ ಮನೆ ಹಾಲು ಹೋಗ್ಲಿ ಅಂತ.
100 ರುಪೀಸ್ ಆರ್ಕಿಡ್. ಹ್ಞೂ, ಚೆನ್ನಾಗಿದೆ.
ಎಸ್, ನಾನು ಮನಿ ಪ್ಲ್ಯಾಂಟ್ ತೊಗೊಂಡಿದ್ದೀನಿ. ಹಾಗೆ ಮನೆಗೂ ಸಹ ತೊಗೊಂಡೋಗ್ಬೇಕು ನಮ್ಮ ಮನೆಗೆ. ನೋಡೋಣ, ನಮ್ಮ ಮನೆಗೂ ಒಂದು ತೊಗೊಬಿಡ್ಲಾ?
ನಾನು ಹಂಗೆ ಅನ್ಕೋತಿದ್ದೀನಿ, ಆದ್ರೆ ಬೇಡ. ನಮ್ಮ ಮನೇಲಿ ಜಾಗನೇ ಇಲ್ಲ. ಈ ಥರ ಪಾಟ್ ಆದ್ರೂ ಇಟ್ಕೋಬೋದು.
ಇದು ಹ್ಯಾಂಗ್ ಮಾಡ್ಬೋದು. ಇಲ್ಲಿ ಇದೆ ಮನಿ ಪ್ಲ್ಯಾಂಟು, ದುಡ್ಡು ಬಿಡುತ್ತೆ.
ಇನ್ನು ಮಗ್ಗು.
ಯಾವ್ದು? ಇಲ್ಲ, ಇವಾಗ ಬಿಡುತ್ತೆ. ಅಲ್ಲಿ ಅವ್ರ ಮನೆಗೆ ಹೋದ್ಮೇಲೆ ಬರುತ್ತೆ.
ಕಾಯಿನ್ ಬಿಡುತ್ತೆ, ಆಮೇಲೆ 2000.
ಚಿನ್ನದ ಬೆಳ್ಳಿದ
ಚಿನ್ನ ಕಲರ್.
ಏನಂತೆ?
ನಾನು ಕೊಡ್ತೀನಿಲ್ಲ, ಅದು ನಾನು ಕೊಡೋದೇ ಇಲ್ಲ, ನೀವೇ ಕೊಡೋರಂತೆ ಬನ್ನಿ.
ಎಷ್ಟೊಂದು ಗಿಡಗಳಿದೆ ನೋಡಿ.
ಇಬ್ರು ಸೇರೆ ಒಂದು ಕೊಡೋದು ಬಂಗಾರಿ. ಇಲ್ಲಿ ಗಿಡಗಳೆಲ್ಲ ಬಜೆಟ್ ಫ್ರೆಂಡ್ಲಿ ಆಗು ಇದೆ ಅಲ್ವಾ?
ಅವ್ರ ಹತ್ರ ರೇಟ್ ಕೇಳದೆ ಹೇಳ್ಬಿಟ್ರು ಬಜೆಟ್ ಫ್ರೆಂಡ್ಲಿ ಅಂತ.
ಇಲ್ಲ.
ಹೌದು.
ಏ, ಅಲ್ಲೆಲ್ಲ ಹಾಕಿದಾರಲ್ಲ. ಬೇಡ ಅದು, ಬೇಡ ಕಣ.
ಮಲ್ಲಿಗೆ ಗಿಡ ಐತೆ ನೋಡಿ. ಮಲ್ಲಿಗೆನೇ ಇದು.
ಮಲ್ಲಿಗೆ ಹೂವು ಅವ್ರ ಹತ್ರನೇ ಇದೆಯಲ್ಲ.
ಹೌದಾ? ಸೀಬೆ ಐತೆ. ನಮ್ಮ ತೋಟಕ್ಕೆ ನಾವು ಇದನ್ನ ಸಪೋಟ ತಗೊಂಡೋಗ್ಬೇಕು, ಸಪೋಟ ನೇರಳೆ.
ಹ್ಮ್, ಹೌದು. ನಾನು ಅಷ್ಟೇ, ಆ ಥರದ ಗಿಡ ಎಲ್ಲ ಒಂದೊಂದು ಒಂದೊಂದು ಬಂದಾಗ, ಈ ಕಡೆ ಬಂದಾಗ ತಗೊಂಡೋಗ್ಬೇಕು. ಬೇಡ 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 ಬಾ ಬಂಗಾರಿ, ಬೇಡ ಅದು.
ಬನ್ರಪ್ಪ.
ಹಳ್ಳಿ ಕಡೆಯವರೆಲ್ಲ ಗೊತ್ತಾಗ್ಬಿಡುತ್ತೆ.
ಏನಕ್ಕಿದು?
ಬೆಟ್ಟದ ನೆಲ್ಲಿಕಾಯಿ ಮೇಡಮ್.
ಅವ್ರಿಗೆ ಇನ್ನೂ ಗೊತ್ತೇ ಆಗಿಲ್ಲ.
ಮನೆಗೆಲ್ಲ ಬಂಗಾರಿ, ಜ್ಯೋತಿ ಮಾತಾಜಿ ಅವರು ಕೊಡೋಕೆ.
ದಿವ್ಯ ದೃಷ್ಟಿ ಇಟ್ಟು ತಂದಿದ್ದೀರಲ್ವಾ ಇದ್ರಲ್ಲಿ?
ಇದರಲ್ಲಿ ದಿವ್ಯ ದೃಷ್ಟಿ ಎಲ್ಲ ಇದೆ.
2000 ರೂಪಾಯಿ ಕೋಟಾ ನೋಟ್ ಬರ್ತದೆ ಇದರಲ್ಲಿ, 1000 ರೂಪಾಯಿ ಕೋಟಾ ನೋಟ್ ಬರ್ತದೆ ಇದರಲ್ಲಿ, 500.
500 ರೂಪಾಯಿ.
ಈಗ ಇವರು ಮನಿ ಪ್ಲಾಂಟ್ ತಗೊಂಡ್ರೆ ಇಲ್ಲಿ ಎಲ್ಲೆಲ್ಲೂ ದುಡ್ಡಿದೆ. ಬಟ್ ಆ ಕಲರ್
ಕಣ ಕಣದಲ್ಲೂ ನಾಣ್ಯಗಳು ಬರ್ತದೆ.
ಸ್ವಾಮೀಜಿ ಎಲ್ಲ ಎಲ್ಲ ಕಾಣುತ್ತೆ.
ಬಾಮ ಬೀಳ್ತಿ ಬಾಮ.
ನಮಗ್ ಕಂಟೆಂಟ್ ಹೆಂಗಾಗತ್ತೆ ನಾವು ವಿಡಿಯೋ ಮಾಡ್ಬಿಟ್ರೆ.
ಅದೇ ಯಾಕೆ ಇವತ್ತು ಆಫ್ ಮಾಡಿ ಆಫ್ ಮಾಡಿ ಅಂತ ಹೇಳ್ತಿದ್ದೀರಾ ನೀವು?
ನಾವು ಕರೆದಾಗ ಎಲ್ಗೂ ಬರೀತೀರಾ, ಅವ್ರ ಜೊತೆಲೆ ಎಲ್ಲೆಲ್ಲ ಇದ್ರಿ ಅಂತ ಕೇಳ್ತಾರೆ.
ಸ್ಕೂಲಿಂದ ಕಳಿಸ್ತಾರೆ ಅಂತ ಹೇಳಿ.
ಮೋನ ನೋಡಿ, ಒಳ್ಳೆ ಕಂಟೆಂಟ್, ಯಾವ ಯಾವ ಥರ ಸಾಹಸ ಮಾಡ್ತಾರೆ, ಅವ್ರಿಗೆ ಹೊಡಿಬೇಕು.
ಅಯ್ಯೋ.
ಅಲ್ಲಿ ನೋಡಿ, ಭಾನುಭೂಮಿ ಅವ್ರ ಅಮ್ಮನಿಗೆ ಎರಡು ಗಿಡ ಇಟ್ಕೊಬಿಟ್ಟು ತಗೊಡಿ ಅಂತ ಹೇಳ್ತವ್ರೆ.
ಎಲ್ಲರೂ ಗಿಡ ಎಲ್ಲ ತೊಗೊಂಡಾದ್ಮೇಲೆ ನೆಕ್ಸ್ಟು ಶ್ರೀರಾಮ ವಿದ್ಯಾಕುಲದ ಹತ್ರ ಬಂದಿದ್ದೀವಿ. ಅಲ್ಲಿಂದ 10th ಮಕ್ಳುಗಳನ್ನೂ ಸಹ ಕರ್ಕೊಂಡು ಹೋಗಬೇಕಾಗಿತ್ತು ಪ್ರೋಗ್ರಾಮಿಗೆ. ಹಾಗಾಗಿ ಇವಾಗ ಮಕ್ಳುಗಳನ್ನ ಪಿಕ್ ಮಾಡಿಕೊಂಡು ನೆಕ್ಸ್ಟು ಹೊರಡಬೇಕು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಮನೆ ಪ್ಲಾನ್.
ನಮ್ದು ಇಲ್ಲಿಗೆ ಶಿಫ್ಟ್.
ಫೈನಲಿ ರೀಚ್ ಆದ್ವಿ.
ಚೆನ್ನಾಗೈತೆ.
ಚೆನ್ನಾಯ್ತಲ್ವಾ?
ಅಲ್ವಾ?
ನೋಡಿದ್ರಾ? ಹಾಯ್ ವಿದ್ಯಾ, ತಿಂಡಿ ಮಾಡಿದ್ರಾ? ಹಾಂ, ಕಾಣಿಸ್ತ್ರಾ? ಸೀತಾ ಮಾತಾಜಿ, ಹರಿ ಓಂ ಮಾತಾಜಿ. ಯಾವ ಕಡೆ ಬರ್ಬೇಕಂತ ಗೊತ್ತಾಗದೆ ಅಂದ್ಬಿಟ್ಟು ಸ್ಟೆಪ್ಸ್.
ಒಂದೆಡೆ ದಟ್ಟವಾದ ಕಾಡು, ಇನ್ನೊಂದೆಡೆ ವಿಶಾಲವಾದ ನದಿ ಬಯಲು, ಒಂದೆಡೆ ಭಣಗುಡುವ ಮರುಭೂಮಿ, ಮತ್ತೊಂದೆಡೆ ಉಕ್ಕಿ ಹರಿಯುವ ನದಿ ಜಲಪಾತಗಳ ಮಂಜುಳನಾದ. ಆ ತುಂಬಿದ ತಟಾಕ ಗೊಂಚಲು ಗೊಂಚಲಾಗಿ ಇಳಿಬಿದ್ದು ಕಣ್ತುಂಬಿರುವ ಹಣ್ಣಿನ ನಾಕ. ದೃಷ್ಟಿ ಸೋಲಿಸುವ ಆ ದಟ್ಟ ಹಸಿರು ಲೋಕ, ಸುತ್ತಮುತ್ತ ಹೊಳೆ, ಕೆರೆ, ಬೆಟ್ಟಗಳು, ಪೂರ್ವದಲ್ಲಿ ಅಬೇದ್ಯ ಘಟ್ಟಗಳು, ಮೇಲೆ ಹಿಮಪ್ರಪಾತ, ಸುತ್ತ ಸಮುದ್ರದ ಭೋರ್ಗರೆತ. ಇದುವೇ ನಮ್ಮ ಭಾರತ. ಎಲ್ಲರಿಗೂ ಶುಭ ಮಧ್ಯಾಹ್ನ. ಮೊದಲಿಗೆ ಪ್ರೋಗ್ರಾಮಿಂಗ್ ಹಾಲಿಗೆ ಹೋದ್ಮೇಲೆ ಯಾವುದೇ ರೀತಿಯಾದಂತಹ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಲಿಲ್ಲ. ವಂದನಾರ್ಪಣೆ ಇತ್ತು ನಂದು. ಹಾಗಾಗಿ ಸ್ಟೇಜ್ ಹತ್ರ ಹೋಗಿರ್ಬೇಕಾದ್ರೆ ನಯನಕ್ಕ ವೀಡಿಯೋ ಮಾಡ್ಕೊಂಡಿದ್ರು. ಆ ಕ್ಲಿಪ್ಪಿಂಗ್ಸ್ನ ಮಾತ್ರ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ.
ಗೀತೆಯನ್ನು ಹಾಡುವುದರ ಮೂಲಕ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ.
ಬಾಯ್ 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 ಬಾಯ್.
ಎಂತ ಜಾಗದಲ್ಲಿ ಪಾರ್ಕ್ ಮಾಡಿದೀರಾ ನೋಡಿ.
ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ವತಿಯಿಂದ ಇದ್ದಂತಹ ಪ್ರೋಗ್ರಾಮ್ನ ಮುಗಿಸ್ಕೊಂಡು ಮಕ್ಳುಗಳನ್ನ ಶ್ರೀರಾಮ ವಿದ್ಯಾಕುಲದ ಹತ್ರನೇ ಪುನಃ ಡ್ರಾಪ್ ಮಾಡಿ ಇವಾಗ ಫೈನಲಿ ಗೃಹ ಪ್ರವೇಶದ ಹತ್ರ ಬಂದಿದ್ದೀವಿ.
ಅವಳು ಒಂದು ಗಿಡ ತವಳ ಕೊಡಕ್ಕೆ ಬಾನು.
ಅದೇ.
ಮಂಗತಿ ತಗೊಂಡು.
ಏ ಅವರು ಬರಲ್ಲ.
ನೀವೇನು ಆಂಜನೇಯ ತರ ಬೆಟ್ಟ ಹಿಡ್ಕೊಂಡು
ದೊಡ್ಡದ್ ನೋಡಿ. ವಂಡರ್ಫುಲ್. ಮನ್ಸಲ್ಲಿ ಬೈಕ್ ಅಂತವ್ರು ಇವಾಗ.
ಇಲ್ಲ ಇಲ್ಲ, ಲೆಫ್ಟ್ ಹಾಕು ಸಾಕು. ಪಾಸ್ ಆದ್ರೆ ಬೇಗ ಇಳಿಸುವ, ಬೇಗ ಬರ್ಲಿ. ಅಸಲ್ ನಾನು ಯಾವ್ದಾದ್ರು ವೆಹಿಕಲ್ ಸಿಕ್ಕಿದ್ರೆ ಹೋಗ್ತೀನಿ.
ಚಿನ್ನಿ ಬಾಯ್.
ಬಾಯ್ ಭಾನುಭವಿ, ಬಾಯ್. ಇವಾಗ ಫೈನಲಿ ಎರಡು ಫಂಕ್ಷನ್ನ ಮುಗಿಸ್ಕೊಂಡು ಮನೆಗೆ ರಿಟರ್ನ್ ಹೊರಟ್ವಿ. ಹಾಗೆ ನರ್ಸರಿ ಹತ್ರ ಪುನಃ ನಿಲ್ಸಕ್ಕೆ ಹೇಳ್ಬಿಟ್ಟು ನಾನು ನಯನಕ್ಕ ಇಬ್ಬರು ಹೋಗ್ತಾ ಇದ್ವಿ. ನಾವಿಬ್ರಿಗೂ ಮನಿ ಪ್ಲ್ಯಾಂಟ್ ಬೇಕಿತ್ತು. ನಾನು ತುಂಬ ದಿನದಿಂದ ತೊಗೊಳ್ಬೇಕು ಅಂದ್ಕೊಳ್ತಾ ಇದ್ದೆ, ಬಟ್ ಇಷ್ಟು ಹತ್ರ ಇದ್ರೂ ಬಂದು ತೊಗೊಳಕ್ಕಾಗ್ತಾ ಇರಲಿಲ್ಲ. ಬೆಳಿಗ್ಗೆನೇ ತೊಗೊಳ್ಬೋದಿತ್ತು, ಬಟ್ ಬರ್ಬೇಕಾದ್ರೆ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡು ಇವಾಗ ಹೋಗ್ತಾ ಇದ್ವಿ. ನಾನು ಇದು ಮನಿ ಪ್ಲ್ಯಾಂಟು ಅವ್ರು ಎರಡು ಸೆಲೆಕ್ಟ್ ಮಾಡಿದ್ರ, ಎರಡು ಸೆಲೆಕ್ಟ್ ಮಾಡಿಬಿಟ್ಟು ಎರಡರಲ್ಲಿ ಯಾವುದು ತಗೊಳ್ಳಿಲ್ಲ. ನಾನು ಸೆಲೆಕ್ಟ್ ಮಾಡ್ಕೊಟ್ಟಿದ್ನ ಈಸ್ಕೊಂಡವ್ರು. ಅದು ಅಕಸ್ಮಾತ್ ಚೆನ್ನಾಗಿ ಬರಲಿಲ್ಲ ಅಂತಂದರೆ ನನಗೆ ಬೈಕೊಳ್ಳೋದಕ್ಕಲ್ವಾ? ಅಲ್ಲಿ ನೋಡಿ ಬೈಕ್ ಅಂತವ್ರೆ. ಇಲ್ಲಿ ನಿಧಾನಕ್ಕೆ ಆಪ್ಷನ್ ಇದೆಯಾ? ನಾನೇನೋ ತಂದಿದ್ದೀನಿ ಮನೆಗೆ. ಹಾ, ಖುಷಿ ಆಯ್ತೀರಾ ಇಬ್ರು? ತೋರ್ಸ್ನಾ? ನಡೀರಿ ಒಳಗಡೆ, ನಡೀರಿ ಒಳಗಡೆ ನಡಿ. ಟನ್ ಟಡಾಂಟ್.
ದುಡ್ಡು ಹೆಚ್ಚಾಗದೆ ಅಲ್ಲೇ ಎಲ್ಲ ಹಂಗೆ ಹತ್ತು ತೋರಿಸು. ಅಲ್ಲೇ ಗಿಡಗಳಿಗೆ ಇದಿಲ್ಲ, ಇರೋ ಗಿಡಗಳಿಗೆ ನೀರು ಹಾಕಿಲ್ಲ ಎಲ್ಲ.
ಇವ್ರು ನನಗೆ ರೇಗಿಸ್ತಾ ಇದ್ರು, ಇರೋ ಗಿಡಗಳಿಗೆ ನೀರು ಹಾಕಲ್ಲ ಇವಳು, ಪುನಃ ಹೊಸ್ದಾಗಿ ಏನೋ ತಂದಿದ್ದಾಳೆ ಅಂತ ಅಂದ್ಕೊಂಡು. ಅಷ್ಟರಲ್ಲಿ ನನ್ನ ತಮ್ಮನು ಬಂದ. ಇವಾಗ ಮಾವ ಅಳಿಯ ಇಬ್ಬರು ಕ್ರಿಕೆಟ್ ಆಡ್ತಿದ್ದಾರೆ. ವ್ಲಾಗ್ನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ, ತುಂಬ ಫನ್ನಿಯಾಗಿದೆ. ಓ ವಾವ್ ಕರ್ಣ, ಸಿಕ್ಸ್ ಹೊಟ್ಟೈತಲ್ಲ ಕರ್ಣ. ಈಗ ಬಾಲ್ ಹೊಡಿನಿಲ್ಲ ಅಂದ್ರೆ ಔಟ್, ನೀನು ಬರ್ಬೇಕು ಬೌಲಿಂಗ್ಗೆ. ಊ ಬಾ ಇವಾಗ.
ಇನ್ನೇನ್ ನಿಧಾನಕ್ಕೆ ಎತ್ತಾರೋ?
ಅದೇ ನಿಧಾನ.
ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಬಾಲ್ ನೋಡ್ಕೊಂಡು ಹೊಡಿ. ಈಗ ಅವನ್ಗೊಂದೆರಡು ಬಾಲ್ ಕೊಡು. ಅವನಂಗ್ ಜೋರಾಗ ಕೊಡ್ವ ನೀನುವೇ. 4 4.
ಮಂಗ ಬಾ ಮಂಗ ನೀನು. ಏ ಸೊಟ್ಟ ಸೊಟ್ಟ ಕೈ.
ಸೊಟ್ಟ ಕೈ ನಂದೇ ದಪ್ಪ ಕೈ ಕೊಡಪ್ಪ. ನಂದೇ ದಪ್ಪ.
ನೀನು ಅಲ್ಲ, ಹಿಂಗೆ ಎಸಿಬೇಕು, ಹೆಂಗೆ ಎಸಿತಾರಂಗ ಆಡ್ಬೇಕು ಮಂಗ. ಓ, ಹಿಂಗೆ ಎಸಿಬೇಕು ಅಂತಂದ್ರೆ.
ನೀನ್ ಹುಡುಗಿಯ ಎಲ್ಲದಕ್ಕೂ. ನೀನ್ ಹುಡುಗಿಯ.
ವಾವ್, ನಮ್ಮ ಬ್ಯಾಟ್ಸ್ಮನ್ ಸೂಪರ್.
ಹುಡುಗಿ ನೀ ಎಲ್ಲದಕ್ಕೂ ಹುಡುಗಿ. ತಗಾಡು.
ವಾವ್.
ಹುಡುಗಿ.
ತೋರ್ಸೋಗು ಬೌಲಿಂಗ್ ಹೆಂಗಾಡೋದಂತ. ನೀನ್ ಬೌಲಿಂಗ್ ಹೆಂಗಾಡ್ಬೇಕಂತ ಹಾಕ್ಬಿಟ್ಟು ತೋರ್ಸ್ಕೊಡೋನ್ಗೆ. ನೀನ್ ಹೆಂಗ ಅಲ್ಲ ಕರ್ಣ, ನೀನ್ ಹೆಂಗ್ ಹಾಕೋರು ಅವನು ನಿನ್ಗೆ ಹೆಂಗ್ ಹೆಂಗೋನ ಹಾಕೋದು.
ಹಿಂದಿಕ್ ಬರ.
ಬಾಲ್.
ಟಿವಿನೇ ನೋಡು. ಏನೇ ಮಾಡ್ಕೊಳ್ಳಿ ಬಿಡು. ಅಲ್ಲಿ ಯಾಕೆ ಕಳ್ಸಿಕ್ಲಕ್ಕಂತ ಯಾವ್ದು ಬೇಕು ನೋಡಲ್ಲಿ. ವಿಡಿಯೋ ಮಾಡ್ತಾರಂತೆ.
I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.